ಬಾ ಬಾ ಬಾ, ಆಯ್ತು ಆಯ್ತು, ನಿಧಾನ ಬಾ. ಗೊತ್ತಾಯ್ತು ಬಾ.
ಭುಜ ನಿಂತ್ಕೋಣ.
ಸರ್, ಹಾರ ಸರಿ ಮಾಡ್ಕೊಂಬಿಡಿ. ಹಾರ.
ಶಿವಣ್ಣ, ಒಂಚೂರು ಹೆಂಗೆ ನಿಂತ್ಕೊ ಬಾ ಶಿವಣ್ಣ.
ಸೈಡ್
ಬನ್ನಿ ಬನ್ನಿ.
ಈ ಸೈಡ್ ಬನ್ನಿ.
ಬನ್ನಿ, ನಿಂತ್ಕೊ ನಿಂತ್ಕೊ ಬಮ್ಮ.
ನಾನು ನೋಡ್ತೀನಿ ಅಷ್ಟೇ. ಪುಟ್ಟಪ್ಪನ ಮಕ್ಕಳು ನೋಡ್ತೀನಿ. ನಾನು ನೋಡ್ತಾ ಇದ್ದೀನಿ, ಚೆನ್ನಾಗೈತೆ.
ಬಾ ಕರಣ, ಬಾ ಕಿರಣ, ಬಾ ವಿಶ್ವಾಸ್.
ಮುಂದೆ ಭವಿಷ್ಯದಲ್ಲಿ ಚೆನ್ನಾಗಿರ್ಲಿ ಅಂತ ದೇವರೆಲ್ಲ ಕೇಳ್ಕೊತಾ ಇದ್ದೀವಿ.
ಮಾತ್ರ ತಾನು ತಾನು ಅಂತ ಬರ್ತಾರೆ.
ಸರ್, ಪಕ್ಕದಲ್ಲೇ.
ಬಾ ಶಿವಣ್ಣ.
ಸರ್.
ತಾಣ. ಮೇಲೆ ಇಡು, ಇಡ್ರಿ.
ಬಾ ಶಿವಣ್ಣ, ಬಾ ರಮಣ.
ಅದಕ್ಕೆ ಬಿಡೋದು ಇಡೀ ಅವ್ರು ಗಾಬರಿ ಪಡ್ಲಿ ಒಂದು. ಬಾ ಶಿವಣ್ಣ. ಈ ಕಡೆಗೆ ಒಬ್ರು ಬಿಡ್ರಿ. ಬಾಯ್ ಮಂದ.
ಏ ಬಾನಾಗಿ ಸಣ ಇಲ್ಲಿ. ಏ ಬಾಣ.
ಅಧ್ಯಕ್ಷರೇ,
ಸರ್ ಈ ಕಡೆ ಸ್ವಲ್ಪ
ಎಲ್ಲಾ ಕಾಲದಲ್ಲೂ ಇರ್ಲಿ, ನಾವು ಹಂಗೆ ಇರ್ಲಿ.
ಅರ್ಥ ಇನ್ನೇನು?
ಏ, ಇಟ್ಕೊಳ್ಳೋ ನೀನೇ, ಪರವಾಗಿಲ್ಲ.
ಐತಲ್ ಬಿಡಿ, ಸ್ವಲ್ಪ ಹಂಗೆ ಬನ್ನಿ
ಹಿಂಗೆ ಹಿಂದೆ ಹೋದ್ರೆ ಎಲ್ಲಾರು
ಸರ್, ಹಿಂದೆ ಹೋಗ್ಬೇಕು.
ಈಗ ತಂಡಿಗೆ ಅದು ಹಚ್ಚಲ್ಲ ಜಲ್ದಿ.
ಬಾ.
ಬಹಳ ಡೇಂಜರು.
ಹಾ, ಹಂಗೆ ಚಪ್ಪ. ಬಟ್ಟೆ ಬಟ್ಟೆ ಹುಷಾರು.
ಆ, ಈ ಕಡೆ ನೋಡಿ ಬಾಲ್.
ಬಾಯ್ ಮಂದ. ಏ, ತಾಗ್ದಾಗಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು, ಕೆಂಗೇರಿ ಬ್ಲಾಕಿನ ಮಾಜಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಪಕ್ಷದಲ್ಲಿ ವಿವಿಧ ಆ, ಘಟಕಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಂತ ಅಮೃತ ಗೌಡ್ರ ಹುಟ್ಟು ಹಬ್ಬದ ದಿವಸ ಇವತ್ತು ನಾವೆಲ್ಲ ಅವ್ರಿಗೆ ವಿಶ್ ಮಾಡಕ್ ಬಂದಿದ್ದೇವೆ. ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ, ಅಧಿಕಾರ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರ ಕಾಂಗ್ರೆಸ್ ಪಕ್ಷದ ನಿಷ್ಠೆ ಮತ್ತು ಪಕ್ಷಕ್ಕೆ ಅವರು ದುಡಿದಿರ್ತಕ್ಕಂಥ ಒಂದು ಸೇವೆಯನ್ನು ಪರಿಗಣಿಸಿ ಹಾಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನ ಕೊಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಆ, ಜನಪ್ರಿಯ ಶಾಸಕರಾದಂಥ ಎಚ್ ಸೋಮಶೇಖರ್ ಗೌಡರ ಒಂದು ಅವಿ- ಸೂಚನೆ ಮೇರೆಗೆ ನಾವು ಈಗಾಗಲೇ ಸರ್ಕಾರದ ಮೇಲೆ ಡಿ ಸಿ ಎಂ ಮತ್ತೆ ಸಿ ಎಂ ಅವರ ಮೇಲೆ ನಾವು ಒತ್ತಡವನ್ನು ಹೇರಿದ್ದೇವೆ. ಅವರಿಗೆ ಪಕ್ಷದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗ್ತಕ್ಕಂಥ ಅವಕಾಶಗಳು ಇದ್ದಾವೆ. ಹಾಗೆ ಸರ್ಕಾರದಲ್ಲಿ ಒಂದು ಜವಾಬ್ದಾರಿಯುತ ಒಂದು ಸ್ಥಾನವನ್ನ ಅವರಿಗೆ ಕೊಡಬೇಕು, ನಿಗಮ ಮಂಡಳಿಯಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಕೋರಿಕೆಯನ್ನು ಸಲ್ಲಿಸಿದ್ದೇವೆ. ಶಾರ್ಟ್ಲಿ ಅಂದ್ರೆ ಶೀಘ್ರದಲ್ಲೇ ಅವರಿಗೆ ಆ ಒಂದು ಸ್ಥಾನಮಾನ ಸಿಗ್ತಕ್ಕಂಥ ಒಂದು ಸನ್ನಿವೇಶ ಕಾಣ್ತಾ ಇದೆ. ಅವರಿಗೆ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ನಮಸ್ಕಾರ.
ಇವತ್ತು ಆತ್ಮೀಯ ಮಿತ್ರ ಅಂತ ಅಮೃತ್ ಗೌಡ್ರವರು ಹುಟ್ಟುಹಬ್ಬನ ಆಚರಿಸ್ಕೊಂತಾರೆ. ಬಹಳ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ಆಚರಿಸ್ಕೊಂತ ಇದ್ದಾರೆ. ಭಗವಂತ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ. ಇವತ್ತು ಎಲ್ಲ ಸ್ನೇಹಿತರುಗಳು, ಹಿತೈಷಿಗಳು ಪಕ್ಷಾತೀತವಾಗಿ ಬಂದು ಅವ್ರಿಗೆ ವಿಶೇಷನ ಕೋರ್ಬಿಟ್ಟು ಹೋಗ್ತಾ ಇದ್ದಾರೆ. ಸದಾ ಅವರ ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರಲಿ. ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಅವ್ರು ಬೆಳೀಲಿ, ಜನ ಜನರಾಗಿ ಬೆಳೀಲಿ. ಈ ಭಾಗದಲ್ಲಿ ಅವ್ರದ್ದೇ ಆದಂತ ಒಂದು ವರ್ಚಸ್ಸು ಬೆಳೆಸ್ಕೊಂಡಿದ್ದಾರೆ. ಆ ವರ್ಚಸ್ಸು ಸಾಹೇಬ್ರ ಆಶೀರ್ವಾದ ಮತ್ತೆ ಸರ್ಕಾರದ ಆದಿ- ಆಶೀರ್ವಾದ ಇದ್ದು ಮುಂದೆ ಆದಷ್ಟು ಬೇಗ ಅವರು ಯಾವ್ದಾದ್ರು ಒಂದು ಹುದ್ದೆಗೆ ಹೋಗ್ಲಿ ಅಂತ ನಾನು ಕೇಳಲಿಕ್ಕೆ ತಾಯಿ ಚಾಮುಂಡೇಶ್ವರಿ, ತಾಯಿ ರಾಜೇಶ್ವರಿ ಕೈ ಮುಗಿದು ನಾನು ಕೇಳ್ಕೊತೇನೆ.
ಸರ್, ಇವತ್ತು ಸೇವಾ ಕಾರ್ಯಕ್ರಮ ಏನಾದರೂ ಇತ್ತಾ ಸರ್?
ಸೇವಾ ಕಾರ್ಯಕ್ರಮ ಎಲ್ಲ ಸ್ನೇಹಿತರು, ಹಿತೈಷಿಗಳು ಎಲ್ಲ ಸಂಬಂಧಿಕ ಜೊತೆ ಸಿಹಿ ಹಂಚ್ಕೊಂಡು ಮತ್ತೆ ಮಧ್ಯಾಹ್ನ ಒಂದು ಅನಾಥಾಶ್ರಮದಲ್ಲಿ ಊಟಕ್ಕೆ ವ್ಯವಸ್ಥೆ ಅನಾಥಾಶ್ರಮಕ್ಕೆ ಮಾಡ್ಕೊಂತ ಇದ್ದಾರೆ.
ಸರ್, ಶಾಸಕರು ಬರೋ ನಿರೀಕ್ಷೆ ಏನಾದ್ರು ಇದೆಯಾ?
ನಮ್ಮ ಅಮೃತ್ ರಾಜ್ ಅವ್ರದ್ದು ಇವತ್ತು ಹುಟ್ಟಿದಬ್ಬ. ಆ ಹುಟ್ಟಿದಬ್ಬಕ್ಕೆ ನಮ್ಮೆಲ್ಲ ನಮ್ಮ ಕೆಂಗೇರಿ ಬ್ಲಾಕ್ನ ಎಲ್ಲ ಜನಗಳ ಪರವಾಗಿ ನಾನು ಹೃತ್ಪೂರ್ವಕ ಶುಭಾಶಯ ಕೋರ್ತಾ ಇದ್ದೀನಿ. ಅವರು ನಮ್ಮ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗಿಂದನೂ ಸುಮಾರು ದಿನದಿಂದನೂ ಸತತವಾಗಿ ದುಡ್ಕೊಂಡ್ ಬಂದಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ನಮ್ಮ ಸಿದ್ದರಾಮಯ್ಯವ್ರು ಆಗಿರ್ಬೋದು, ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಯಾರೇ ಆಗಲಿ ಗುರ್ತಿಸ್ಬಿಟ್ಟು ಅವ್ರಿಗೊಂದು ಸ್ಥಾನಮಾನ ಕೊಡಲಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೆ ಅಮೃತ್ ಗೌಡ್ರವರು ಸಕ್ರಿಯ ರಾಜಕಾರಣಿ. ಇವತ್ತು ಅವರು ಹುಟ್ಟುಹಬ್ಬವನ್ನ ಇವತ್ತೆಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರ ಸಮ್ಮುಖದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಇದಕ್ಕೆಲ್ಲ ನಮ್ಮ ನೆಚ್ಚಿನ ನಾಯಕರಾದಂಥ ಶಿವಮಾದಣ್ಣವರ ನೇತೃತ್ವದಲ್ಲಿ ಇವತ್ತು ಹುಟ್ಟುಹಬ್ಬದ ಸು- ಹುಟ್ಟುಹಬ್ಬ ನಡೀತಾ ಇದೆ. ಇವತ್ತು ದಿವಸ ಸಕ್ರಿಯವಾಗಿ ರಾಜಕಾರಣದಲ್ಲಿ ಅವರು ತೊಡಗಿದ್ದಾರೆ. ಆ, ಅಮೃತ್ ಗೌಡರು ಅವರು ಹೆಚ್ಚಿನ ಉನ್ನತ ಮಟ್ಟದಲ್ಲಿ ಅವರಿಗೆ ಒಂದು ಪೋಸ್ಟ್ ಕೊಡ್ಲಿ. ಇದರ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ D C M D K Shivakumar ಅಣ್ಣವರು ಈ ಒತ್ತಿ ಹೆಚ್ಚಿನ ರೀತಿಯಲ್ಲಿ ಇವರಿಗೆ ಒಂದು ಉದ್ಯೋಗವನ್ನ ಕೊಡ್ಲಿ, ಹೆಚ್ಚು ಒಂದು ಪೋಸ್ಟ್ ಕೊಡ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರ್ತಾ ಇದ್ದೀವಿ.